ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Doctor Shantha Kumar Guruji, Vedic Vastu consultant ಮತ್ತು ನ್ಯೂಮರಾಲಜಿಸ್ಟ್. ನೋಡಿ, ನಾವೆಲ್ಲ ಈ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನವಗ್ರಹಗಳು ಅಂತ ಒಂದು ಇಟ್ಟಿರ್ತಾರಲ್ವ, ಈ ನವಗ್ರಹಗಳಿಗೆ ನಾವೆಲ್ಲ ಪ್ರದಕ್ಷಿಣೆ ಮಾಡ್ತಾ ಇರ್ತೀವಿ. ಆದರೆ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಅದಕ್ಕೆ ಒಂದು ವಿಧಿವಿಧಾನ ಇದೆ. ಆ ವಿಧಿವಿಧಾನವನ್ನು ನಾವು ಮಾಡಿದರೆ ಮಾತ್ರ ನವಗ್ರಹಗಳ ಒಂದು ಒಳ್ಳೆಯ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ, ಅದರಿಂದ ನಮಗೆ ಶ್ರೇಯಸ್ಸಾಗುತ್ತೆ. ಹೇಗೆ ಮಾಡಬೇಕು ಈ ವಿಚಾರನ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ, ಅಲ್ಲಿ ಯಾವುದೇ ದೇವರಿರಲಿ ಆ ದೇವರಿಗೆ ನಾವು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ಮಂಗಳಾರತಿಯನ್ನು ತಗೊಂಡು ಅಲ್ಲಿಂದ ನಾವು ಆಚೆ ಕಡೆ ಬಂದಾಗ ನವಗ್ರಹಗಳಿಗೆ ಅಂತ ಒಂದು ಮಂಟಪನ ಇಟ್ಟಿರ್ತಾರೆ. ಅಲ್ಲಿ ಒಂಬತ್ತು ಗ್ರಹಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಲ್ವಾ. ಈ ನವಗ್ರಹಗಳಿಗೆ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಒಂದು ಸಿಂಪಲ್ ಪ್ರೊಸೀಜರ್ ಇದೆ. ಈ ಪ್ರೊಸೀಜರನ್ನು ನಾವೀಗ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಾವು ಹೇಳ್ತೀವಿ. ಈಗ ನವಗ್ರಹಗಳಲ್ಲಿ ಇರೋದು ಎಷ್ಟು ಗ್ರಹಗಳು? ಒಂಬತ್ತು ಗ್ರಹಗಳು ಅಲ್ವಾ. ಆದರೆ ಈ ಒಂಬತ್ತು ಗ್ರಹಗಳಲ್ಲಿ ನಮಗೆ ಏಳು ಗ್ರಹಗಳೇ ಮುಖ್ಯವಾದ ಗ್ರಹಗಳು, ಇನ್ನು ಎರಡು ಗ್ರಹಗಳು ಬಂದು ಛಾಯಾಗ್ರಹಗಳು. ಅಂದರೆ ನಮಗೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಈ ಏಳು ಗ್ರಹಗಳು ಮುಖ್ಯ ಗ್ರಹಗಳು. ರಾಹು ಮತ್ತು ಕೇತು ಈ ಎರಡು ಗ್ರಹಗಳು ನಾವು ಗ್ರಹಗಳಲ್ಲ, ಗ್ರಹಗಳ ಒಂದು ಪೊಸಿಷನನ್ನು ಕೊಟ್ಟಿರುವಂತಹವರು ಇವರು. ಇವರಿಗೆ ನಾವು ಛಾಯಾಗ್ರಹಗಳಂತ ಹೇಳ್ತೀವಿ. ಸೊ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು? ಮೊದಲಿಗೆ ಈ ಒಂದು ನವಗ್ರಹದ ಮಂತ್ರವನ್ನು ಪ್ರತಿಯೊಬ್ಬರು ಕಲ್ತ್ಕೊಳ್ಳಿ, ತುಂಬ ಸಿಂಪಲ್ ಇದೆ. ಅಥವಾ ಅಲ್ಲೇ ಬೋರ್ಡ್ ಮೇಲೆ ಹಾಕಿರ್ತಾರೆ, ಅದನ್ನು ಓದ್ಕೊಂಡು ಕೂಡ ನೀವು ಪ್ರದಕ್ಷಿಣೆಯನ್ನು ಮಾಡಬಹುದು. ಈ ಪ್ರದಕ್ಷಿಣೆ ಮಾಡಬೇಕಾದ್ರೆ ನಾವು ನವಗ್ರಹದ ಮಂತ್ರವನ್ನು ಹೇಳ್ಕೊಳ್ತಾ ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ಒಂದು ಮಂತ್ರ ಡಿಸ್ಕ್ರಿಪ್ಷನ್ನಲ್ಲೂ ಇದೆ, ಸ್ಕ್ರೀನ್ ಮೇಲೂ ಕಾಣಿಸ್ತಾ ಇದೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಚ್ಚ ರಾಹುವೇ ಕೇತುವೇ ನಮಃ. ಈ ಮಂತ್ರವನ್ನು ನಾವು ಹೇಳ್ಕೊಳ್ತಾ ಒಂದೊಂದೇ ಪ್ರದಕ್ಷಿಣೆಯನ್ನು ಮಾಡ್ತಾ ಬರಬೇಕು. ಏಳು ಪ್ರದಕ್ಷಿಣೆಯನ್ನು ನಾವು ಕ್ಲಾಕ್ ವೈಸಲ್ಲಿ ಮಾಡಬೇಕು, ಅಂದರೆ ಪ್ರದಕ್ಷಿಣಾಕಾರವಾಗಿ ಮಾಡಬೇಕು. ಇನ್ನು ಎರಡು ಪ್ರದಕ್ಷಿಣೆಯನ್ನು ನಾವು ಆ್ಯಂಟಿ ಕ್ಲಾಕ್ ವೈಸ್ ಮಾಡಬೇಕು. ಯಾಕೆ ಆ್ಯಂಟಿ ಕ್ಲಾಕ್ ವೈಸ್ ಮಾಡಬೇಕು ಅಂದರೆ, ರಾಹು ಮತ್ತು ಕೇತು ನಮ್ಮ ಜಾತಕದಲ್ಲಿ ಅವರು ಸುತ್ತೋದು ಉಲ್ಟಾ. ಎಲ್ಲ ಏಳು ಗ್ರಹಗಳು ನಮಗೆ ಸೀದಾ ಸುತ್ತಿದ್ರೆ ಈ ಒಂದು ಗ್ರಹ ನಮಗೆ ಛಾಯಾಗ್ರಹ ಆಗಿರೋದ್ರಿಂದ ಉಲ್ಟಾ ಸುತ್ತುತ್ತಾ ಇರುತ್ತೆ. ನಾವು ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಈ ಎರಡು ಗ್ರಹಗಳಿಗೆ ಅಪ್ರದಕ್ಷಿಣಾಕಾರವಾಗಿ ಮಾಡಬೇಕು. ಅಂದರೆ ಈ ಮಂತ್ರವನ್ನು ಹೇಳ್ಕೊಳ್ತಾ ಆ್ಯಂಟಿ ಕ್ಲಾಕ್ ವೈಸ್ ಎರಡನ್ನು ಸುತ್ತಿ ಒಂಬತ್ತನ್ನು ಮುಗಿಸಿ ನಾವು ಅಲ್ಲಿಂದ ಬಂದ್ಬಿಡಬೇಕು. ಕೆಲವ್ರು ಏನು ಮಾಡ್ತಾರೆ, ಅಲ್ಲೇ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ, ಅಗ್ರ ಅಲ್ಲಿರುವಂತಹ ನವಗ್ರಹಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾರೆ. ಇದೆಲ್ಲ ಮಾಡಬಾರ್ದು. ಯಾವತ್ತೂ ನವಗ್ರಹಗಳನ್ನು ನಾವು ಮುಟ್ಟಿ ನಮಸ್ಕಾರ ಮಾಡೋಂಗಿಲ್ಲ. ದೀರ್ಘದಂಡ ನಮಸ್ಕಾರ ದಂಡ ಹೊಡೆದು ನಮಸ್ಕಾರ ಇವೆಲ್ಲ ಮಾಡೋಂಗಿಲ್ಲ. ಈಚೆ ಕಡೆ ಬಂದು ಹಾಗೆ ನಮಸ್ಕಾರ ಮಾಡ್ಕೊಂಡು ಹಾಗೆ ಮತ್ತೆ ಬೆನ್ನನ್ನು ತೋರಿಸದೆ ಹಾಗೆ ಬಂದ್ಬಿಡ್ಬೇಕು ನಾವು. ಈ ಒಂದು ವಿಧಾನವನ್ನು ನೀವು ಮಾಡ್ತಾ ಬನ್ನಿ. ನವಗ್ರಹಗಳ ದೃಷ್ಟಿಗೆ ಅಂದರೆ ಒಳ್ಳೆಯ ದೃಷ್ಟಿಗೆ ನೀವು ಪಾತ್ರರಾಗಿ, ಕೆಟ್ಟ ದೃಷ್ಟಿಗೆ ನೀವು ಪಾತ್ರರಾಗಬೇಡಿ. ನಿಮ್ಮ ಸಮಸ್ಯೆಯಿಂದ ನೀವು ಆಚೆ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.